ಹುತಾತ್ಮ ಯೋಧನ ಹೆಂಡತಿಗೆ ಹೇರ್ ಡ್ರೈಯರ್ ಕಂಟಕ. ಹಳೆಯ ಪ್ರಿಯಕರನಿಂದಲೇ ಬಸಮ್ಮಾಳಿಗೆ ಕುತ್ತು. ಇಳಕಲ್ನಲ್ಲಿ ನಡೆದ ಹೇರ್ ಡ್ರೈಯರ್ ಬ್ಲಾಸ್ಟ್ ಹಿಂದೆ ಕುತೂಹಲದ ಪ್ರೇಮ್ ಕಹಾನಿಯೊಂದು ಬಯಲಾಗಿದೆ. ತನ್ನ ಪ್ರಿಯತಮೆಯನ್ನ ಪಡೆಯಲು ಆಕೆಯ ಗೆಳತಿಯನ್ನ ಕೊಲ್ಲಲು ಪ್ಲಾನ್ ಮಾಡಿದ್ದು, ಅದು ಉಲ್ಟಾ ಹೊಡೆದದ್ದು ಇದೀಗ ಬೆಳಕಿಗೆ ಬಂದಿದೆ. ಹೇರ್ ಡ್ರೈಯರ್ ಬ್ಲಾಸ್ಟ್ನಿಂದಾಗಿ ಬಸವರಾಜೇಶ್ವರಿ ಎರಡೂ ಮುಂಗೈ ಕಳೆದುಕೊಂಡಿದ್ದಾರೆ. ಅಲ್ಲದೆ ತನ್ನ ಗುಪ್ತ ಪ್ರೇಮವು ಹೊರ ಜಗತ್ತಿಗೆ ಗೊತ್ತಾಗುವಂತಾಗಿದೆ. ಇದಕ್ಕೆಲ್ಲ ಕಾರಣವಾಗಿದ್ದು ಆಕೆಯ ಪ್ರಿಯಕರ ಸಿದ್ದಪ್ಪ ಮಾಡಿದ ಅವಾಂತರ. ಕೈ ಕಳೆದುಕೊಂಡ ಸಂತ್ರಸ್ತೆ ಬಸವರಾಜೇಶ್ವರಿ ಮತ್ತು ಸಿದ್ದಪ್ಪ ಕುಷ್ಟಗಿ ಮೂಲದ ಒಂದೇ ಊರಿನವರು. ಮದುವೆಗೂ ಮುಂಚೆ ಬಸಮ್ಮ ಮತ್ತು ಸಿದ್ದಪ್ಪ ನಡುವೆ ಪ್ರೇಮ ಹುಟ್ಟಿತ್ತು. ಆದ್ರೆ ಅವಳನ್ನು ಮಿಲಿಟರಿಯಲ್ಲಿರುವ ರಕ್ಕಸಗಿ ಊರಿನ ಪಾಪಣ್ಣ ಎಂಬ ಯೋಧನಿಗೆ ಕೊಟ್ಟು ಮದುವೆ ಮಾಡಿದ್ರು. ಆಗ ಪ್ರೇಮಿಗಳಿಬ್ಬರು ದೂರವಾಗಿದ್ರು.
RK ಹಾಸ್ಪಿಟಲ್ಗೆ ತಂದು ಅಡ್ಮಿಟ್ ಅನ್ನು ಮಾಡ್ತಾರ. ಮತ್ತೆ ಅವತ್ತಿನ ದಿನ ಅವರಿಗೆ ನಮಗೆ ಹೇಳಿಕೆ ಕೊಡೋಕೆ ಸ್ಥಿತಿಯಲ್ಲಿರಲ್ಲ. 16ನೇ ತಾರೀಕು ಅವರು ತಮ್ಮ ಇರ್ತಕ್ಕಂಥವ್ರು ಸಿದ್ದಪ್ಪ ಕಂಪ್ಲೇಂಟ್ ಕೊಡ್ತಾರೆ. ಆ ಕಂಪ್ಲೇಂಟ್ ಆಧಾರದ ಮೇಲೆ ನಾವು ಅವತ್ತು BNS ಕಾಯ್ದೆಯಲ್ಲಿ ಪ್ರಕರಣನ ದಾಖಲು ಮಾಡ್ಕೊಂಡಿದ್ವಿ. ಇವತ್ತು ಆರೋಪಿನ ಅರೆಸ್ಟ್ ಮಾಡಿಬಿಟ್ಟು ಅದರಲ್ಲಿ ಎಕ್ಸ್ಪ್ಲೋಸಿವ್ ಸಬ್ಸ್ಟೆನ್ಸ್ ಆಕ್ಟ್ ಮತ್ತೆ ಅಟೆಂಪ್ಟ್ ಟು ಮರ್ಡರ್ ಪ್ರಕರಣ ಒಳಗನ್ನ ಸೆಕ್ಷನ್ಗಳನ್ನ ಎಡಿಷನ್ ಮಾಡಿಕೊಂಡು ಈ ಆರೋಪಿತನ್ನ ಏನೇನು ಕಾನೂನು ಕ್ರಮಗಳನ್ನ ಮಾಡಬೇಕಾಗಿತ್ತು ಅವನ ಕಾನೂನು ಕ್ರಮಗಳನ್ನೆಲ್ಲ ಜರುಗಿಸಿ ಅವನನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತೀವಿ. ಮತ್ತೆ ಅವಶ್ಯಕತೆ ಬಿತ್ತಂದ್ರೆ ಪೊಲೀಸ್ ಕಸ್ಟಡಿ ತಗಂತ್ವಿ.
ಬಸಮ್ಮನ ಗಂಡ ಪಾಪಣ್ಣ ಆರ್ಮಿಯಲ್ಲಿರುವಾಗಲೇ 2017ರಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಮೃತಪಟ್ಟಿದ್ದ. ಪುಟ್ಟ ಹೆಣ್ಣು ಮಗುವನ್ನೇ ನಂಬಿಕೊಂಡು ಒಂಟಿಯಾಗಿ ಜೀವನ ಸವೆಸ್ತಾ ಇದ್ಲು ಬಸಮ್ಮ. ಆಗ್ಲೇ ನೋಡಿ ಮತ್ತೆ ಹಳೆಯ ಪ್ರಿಯಕರ ಜಂಟಿಯಾದ. ಪ್ರೇಯಸಿಯ ಗೆಳತಿಗೆ ಹಾಕಿದ ಸ್ಕೆಚ್. ಒಂದೇ ಒಂದು ಮೆಸೇಜ್ನಿಂದ ಬಣ್ಣ ಬಯಲು. ಈ ವಿಷಯವನ್ನ ಬಸಮ್ಮ ತನ್ನ ಪಕ್ಕದ ಮನೆಯ ಗೆಳತಿ ಶಶಿಕಲಾಗೆ ಹೇಳಿಬಿಟ್ಟಿದ್ಲು. ಆಗಾಗ ಸಿದ್ದಪ್ಪ ಆಕೆಯ ಮನೆಗೆ ಬಂದು ಹೋಗ್ತಿದ್ದ. ಆದ್ರೆ ಇದು ಶಶಿಕಲಾಗೆ ಇಷ್ಟವಿರಲಿಲ್ಲ. ವಿಷಯ ದೊಡ್ಡದಾಗುವ ಮುಂಚೆ ಬಿಟ್ಟು ಬಿಡು ಅಂತ ಬಸಮ್ಮನಿಗೆ ಹೇಳಿದ್ಲು. ಗೆಳತಿಯ ಮಾತಿಗೆ ತಲೆದೂಗಿದ ಬಸಮ್ಮ ಸಿದ್ದಪ್ಪನಿಂದ ದೂರವಾದ್ಲು.
ಒಂದೇ ಮನೆಯಲ್ಲಿ ಕೂಡ ಹೋಗೋದು ಬರೋದು ವಾಸ ಮಾಡ್ತಾ ಇರ್ತಾರೆ. ಇವ್ರಿಗೆ ಶಶಿಕಲಾ ಎಂಬವರು ಫ್ರೆಂಡ್ ಇರ್ತಾರೆ. ಶಶಿಕಲಾ ಅವರಿಗೆ ಪರಿಚಯ ಮಾಡಿಸ್ತಾರೆ ಅವರು ಬಸವರಾಜೇಶ್ವರಿ. ಯಾಕಂದ್ರೆ ಇಬ್ರು ಮಿಲಿಟರಿ ಕ್ಯಾಂಟೀನ್ಗೆ ಇವನೇ ಕರ್ಕೊಂಡು ಹೋಗೋದು ಬರೋದು ಮಾಡ್ತಾ ಇರ್ತಾನೆ. ಅಲ್ಲಿ ಮಿಲಿಟರಿ ಕ್ಯಾಂಟೀನ್ ಅಲ್ಲಿ ಅವರು ಶಶಿಕಲಾ ಕೂಡ ಬಂದಿರ್ತಾರೆ. ಆ ಶಶಿಕಲಾಗ ಇವ್ರದ್ದು ಇಬ್ಬರದು ನೋಡ್ಬಿಟ್ಟು ಅವರಿಗೆ ಬುದ್ಧಿವಾದ ಹೇಳ್ತಾಳೆ ಬಸವರಾಜೇಶ್ವರಿಗೆ.
ಬೇಡ, ಅವನ ಜೊತೆ ತಿರ್ಗಾಡ್ಬೇಡ, ಅವನ ಮನೆಗೆ ಕರ್ಸ್ಬೇಡ ಅಂತ ಹೇಳ್ಬಿಟ್ಟು ಇವರಿಗೆ ಬುದ್ಧಿವಾದವನ್ನು ಹೇಳ್ತಾಳೆ. ಈಗ ರೀಸೆಂಟ್ ಆಗಿ ಒಂದು 5-6 ತಿಂಗಳಿಂದ ಇವ್ರನ್ನ ಅವಾಯ್ಡ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ ಬಸವರಾಜೇಶ್ವರಿ.
ಇದೇ ಸಿಟ್ಟು ಸಿದ್ದಪ್ಪನನ್ನ ರೊಚ್ಚಿಗೆಬ್ಬಿಸಿತ್ತು. ತಮ್ಮ ಪ್ರೀತಿಯನ್ನ ದೂರ ಮಾಡಿದ ಶಶಿಕಲಾಳನ್ನ ಮುಗಿಸಲು ಹೊಂಚು ಹಾಕಿ ಸಂಚು ಮಾಡಿದ. ವಿಶಾಖಪಟ್ಟಣಂ ವಿಳಾಸದಿಂದ ಆನ್ಲೈನ್ ಮೂಲಕ ಶಶಿಕಲಾ ಹೆಸರಿಗೆ ಹೇರ್ ಡ್ರೈಯರ್ ಪಾರ್ಸಲ್ ಕಳಿಸಿದ್ದ.
ಡಾಲ್ಫಿನ್ ಇಂಟರ್ನ್ಯಾಷನಲ್ ಗ್ರಾನೈಟ್ಸ್ ಅಲ್ಲಿ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾನೆ. ಸೊ ಅಲ್ಲಿ ಅವನಿಗೆ ಸುಮಾರು ಅವನು ಹೇಳೋ ಪ್ರಕಾರ ಅಲ್ಲಿ ಅನ್ನೋಟಿಸ್ಡ್ ಮತ್ತು ಅನ್ರಿಪೋರ್ಟೆಡ್ ಚಿಕ್ಕ ಚಿಕ್ಕದಿರ್ತಕ್ಕಂಥ ಗ್ರಾನೈಟ್ ಇದು ಡಿಟೋನೇಟರ್ ಏನೋ ಕೆಲಸ ಮಾಡ್ಬೇಕಾದ್ರೆ ಅವನಿಗೆ ಗೊತ್ತಾಗಿದೆ, ಇದು ಸ್ವಲ್ಪ ಏನಾದ್ರು ಬೆಂಕಿ ಹತ್ರ ಬಂತಂದ್ರೆ ಬರ್ಸ್ಟ್ ಆಗುತ್ತೆ ಅಂಬೋದು ಗೊತ್ತಾಗಿದೆ. ಸೊ ಅದ ರೀತಿಯಿಂದ ಅದನ್ನ ಯೂಸ್ ಮಾಡೋದು ಕಲ್ತಿದ್ದಾನೆ. ಮತ್ತೆ ಅವನು ಮುಂಚೆ ಅವನು ನಿನ್ನೆ ಹೇಳಿಕೆ ಪ್ರಕಾರ ಅವನು ಈ ಏರ್ ಸ್ಟ್ರೇಟ್ನರ್ ಏನಿರುತ್ತೆ ಮಹಿಳೆಯರು ಉಪಯೋಗ ಮಾಡ್ತಕ್ಕಂಥದ್ದು ಏರ್ ಸ್ಟ್ರೇಟ್ನರ್ಗೆ ನೋಡ್ತಾನೆ ಅದನ್ನ. ಬಟ್ ಇದರಲ್ಲಿ ಡಿಟೋನೇಟರ್ ಕೊಡಲ್ಲ ಅಂತ ಹೇಳ್ಬಿಟ್ಟು ಅವನು ಮತ್ತೆ ಚೆಕ್ ಮಾಡ್ತಾನೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿಬಿಟ್ಟು ಏನೇನ್ ಮಾಡ್ಬೋದು, ನಾನು ಹೆಂಗ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಈ Shashikala compulsory hair dryer use ಮಾಡ್ತಾರೆ. ಸೊ ಅದನ್ನ ಮಾಡಿದ್ರೆ ಇದ್ರ ಅವರಿಂದ ಅವರಿಗೆ ಹಾನಿಯಾಗತ್ತಾ ಮತ್ತೆ ಸಾವಾಗತ್ತ ಎಂಬುದನ್ನ ಮನಗಂಡು ಇದನ್ನ ಈ ತರ ಕೃತ್ಯ ಮಾಡ್ತಕ್ಕಂಥದ್ದನ್ನ ಒಪ್ಕೊಂಡಿದ್ದಾನೆ.
ಪಕ್ಕಾ ಪ್ಲಾನ್ ಮಾಡಿದ ಆತ ಗೂಗಲ್ನಲ್ಲಿ ಸರ್ಚ್ ಮಾಡಿ ಅದರೊಳಗೆ ಸ್ಫೋಟಕ ವಸ್ತು ಡೆಟೋನೇಟರ್ ತುಂಬಿ ಕಳಿಸಿದ್ದ. ಆದ್ರೆ ದುರಾದೃಷ್ಟ ಅಂದ್ರೆ ಶಶಿಕಲಾ ಬದಲು ಬಸಮ್ಮನೇ ಆ ಪಾರ್ಸಲ್ ಸ್ವೀಕರಿಸಿದ್ಲು. ಟೆಸ್ಟ್ ಮಾಡೋಕೆ ಹೋಗಿ ತನ್ನ ಎರಡು ಮುಂಗೈ ಕಳೆದುಕೊಂಡಿದ್ದಾಳೆ.
ಓಪನ್ ಕೆಳಗಿಂದು ಹ್ಯಾಂಡಲ್ ಏನಿರುತ್ತೆ ಆ ಹ್ಯಾಂಡಲ್ದಲ್ಲಿ ತೆಗೆದುಬಿಟ್ಟು ಅದನ್ನ ಈ ಎಕ್ಸಾಕ್ಟ್ ಆಗಿ ಡಿಟೋನೇಟರ್ನ ಕೂಡಿಸ್ತಾನೆ ಮತ್ತೆ ಅದಕ್ಕೆ ವೈರುಗಳನ್ನ ಜೋಡಿಸ್ತಾನೆ. ಅವನಿಗೆಲ್ಲ ಅಲ್ಲಿ ವಿದೌಟ್ ಪವರ್ ಸಪ್ಲೈ ಇಲ್ದಂಗೆ ಆಪರೇಟ್ ಮಾಡಿ ನೋಡ್ತಾನೆ, ಎಲ್ಲ ಸರಿಯಾಗಿರುತ್ತೆ ಅಂತ ತರ್ತಾನೆ ಅದನ್ನ. ಅಲ್ಲಿ ಇಲ್ಕಲ್ದಲ್ಲಿ DTDCಗೆ ನಾನು ಪೋಸ್ಟ್ ಮಾಡಬೇಕು, ಕೊರಿಯರ್ ಮಾಡ್ಬೇಕಂತ ವಿಚಾರ ಮಾಡ್ತಾನೆ. ಬಟ್ ಇಲ್ಲಿ ಆದ್ರ ಯಾಕ ಡೌಟ್ ಬರುತ್ತೆ ಅಂತ ಹೇಳ್ಬಿಟ್ಟು 13ನೇ ತಾರೀಕು ಬಾಗಲಕೋಟೆಗೆ ಬರ್ತಾನೆ. ಬಂದು ಮುಂಚೆ ಅವನಿಗೆ ಪ್ರೊಫೆಷನಲ್ ಕೊರಿಯರ್ ಇರುತ್ತೆ ಅಲ್ಲಿಗೆ ಹೋಗ್ತಾನೆ. ಬಟ್ ಅವರು ಇದನ್ನಿಲ್ಲ, ನಾನು ಪಾರ್ಸಲ್ ತಗೊಳಂಗಿಲ್ಲ, ಲೇಟ್ ಆಗುತ್ತೆ ಅಂತ ಹೇಳ್ತಾರ.
ಇಷ್ಟೆಲ್ಲ ಆದ್ಮೇಲೆ ಸಿದ್ದಪ್ಪ ಬಸಮ್ಮನ ಆರೋಗ್ಯ ವಿಚಾರಿಸಲು ಬಾಗಲಕೋಟೆಯ ಆಸ್ಪತ್ರೆಗೂ ಬಂದು ಹೋಗಿದ್ದಾನೆ. ಆದ್ರೆ ಸಿಕ್ಕಿ ಬಿದ್ದಿದ್ದು ಮಾತ್ರ ಬಸಮ್ಮಳ ಮೊಬೈಲ್ನಲ್ಲಿ ಸಿದ್ದಪ್ಪ ಮಾಡಿದ ಮೆಸೇಜ್ನಿಂದ. ಯಾಕೆ ನನ್ನ ಜೊತೆ ಮಾತು ಬಿಟ್ಟಿದೀಯಾ, ಮಾತಾಡು ಪ್ಲೀಸ್ ಎಂಬ ಒಂದೇ ಒಂದು ಮೆಸೇಜ್ ಪೊಲೀಸರಿಗೆ ಜಾಡು ಹಿಡಿಯಲು ಸಹಾಯ ಮಾಡಿತು. ಶಶಿಕಲಾ ಹತ್ತಿರ ವಿಚಾರಿಸಿದಾಗ ಕಂಪ್ಲೀಟ್ ಸ್ಟೋರಿ ಗೊತ್ತಾಗಿದೆ. ಯಾರಿಗಾಗಿಯೋ ಮಾಡಿದ ಸಂಚು ತನ್ನ ಪ್ರೇಯಸಿಗೆ ಶಾಪವಾಗಿ ಕಾಡಿದ್ದು ಘೋರ ದುರಂತ. Run TV news, Bagalkot.
ಹೊಸ ಮೊಬೈಲ್ ಖರೀದಿಸಬೇಕು ಅನ್ಕೊಂಡಿದ್ದೀರಾ? ಹಾಗಾದ್ರೆ ಬನ್ನಿ ವಿಕೆ ಮೊಬೈಲ್ ಶಾಪ್ಗೆ. ದಸರಾ ಹಾಗೂ ದೀಪಾವಳಿ ಹಬ್ಬಕ್ಕೆ ವಿಶೇಷ ಕೊಡುಗೆಗಳನ್ನು ನೀಡ್ತಿದೆ VK mobile shop. Samsung, Vivo, Oppo, Realme, Redmi, Motorola, OnePlus, iPhone ಸೇರಿದಂತೆ ಎಲ್ಲಾ ರೀತಿಯ ಬ್ರಾಂಡೆಡ್ ಮೊಬೈಲ್ಗಳು ನಮ್ಮಲ್ಲಿ ಲಭ್ಯ. ಪ್ರತಿಯೊಂದು ಮೊಬೈಲ್ ಖರೀದಿಯೊಂದಿಗೆ ವಿಶೇಷ ಉಡುಗೊರೆಗಳಾದ smart watch, earbuds, mobile cover, screen ಗಾರ್ಡ್ಗಳನ್ನು ಪಡೆಯಿರಿ. ಮೊಬೈಲ್ ರಿಪೇರಿಯನ್ನು ಮಾಡಿಕೊಡಲಾಗುತ್ತೆ. ಉತ್ತಮ ಸೇವೆಗೆ ವಿಕೆ ಮೊಬೈಲ್ ಶಾಪ್ ಗ್ರಾಹಕರ ಮನೆ ಮಾತಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವಿಕೆ ಮೊಬೈಲ್ಸ್, ವಿಕ್ಕಿ ಎಂಟರ್ಪ್ರೈಸಸ್ ಮತ್ತು ಐಡಿಬಿಐ ಬ್ಯಾಂಕ್ ಹತ್ತಿರ, Shivaji circle, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.